ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈಗ ರೋಜಾ ಮಹಿನೆ ನಡೀತಾ ಇದೆ. ರೋಜಾ ಮಹಿನೆ ಅಂದರೆ ರಂಜಾನ್ ಉಪವಾಸ ಅಂತ ಹೆಸರು. ಮೂವತ್ತು ದಿನಗಳ ಕಾಲ ಉಪವಾಸ ಇದ್ದು ಅದ ನಂತರ ಇವರು ರಂಜಾನ್ ಹಬ್ಬವನ್ನು ಆಚರಿಸ್ತಾರೆ. ಶಾಂತಿ ಬಾಂಧವರು. ಶಾಂತಿ ಬಾಂಧವರು ಅಂತ ಯಾಕೆ ಹೇಳ್ತೇನೆ ಅಂದರೆ, ತಾವು ಶಾಂತಿಯಿಂದ ಇರೋದಲ್ಲ, ಉಳಿದವರೆಲ್ಲ ಶಾಂತಿ ಇರಿ, ನಾವು ಏನು ಬೇಕಾದರೂ ಉಪಟಳವನ್ನು ಮಾಡ್ತೀವಿ, ನೀವು ಸಹಿಸಿಕೊಳ್ಳಿ ಅನ್ನುವಂಥ ಇವರ ಧೋರಣೆಗಾಗಿ ನಾನು ಶಾಂತಿ ಬಾಂಧವರು ಅಂತ ಹೇಳಿರೋದು. ಈಗ ರಂಜಾನ್ ಮಹಿನೆ, ರೋಜಾ ಮಹಿನೆ, ಹೀಗಾಗಿ ಈ ಧರ್ಮದವರನ್ನು ಹೊರತುಪಡಿಸಿ ಉಳಿದ ಧರ್ಮದವರು ತಮ್ಮ ಹಾಡುಗಳನ್ನು ಹಾಕಬಾರದು, ಭಜನೆ ಮಾಡಬಾರದು, HanumanChaleesa ಹೇಳಬಾರದು, ಮಂತ್ರಘೋಷ ಮಾಡಬಾರದು, ಹೀಗಂತ ಇವರು ಅಘೋಷಿತವಾದಂಥ ಒಂದು ನರೇಟಿವನ್ನು ಈ ದೇಶದಲ್ಲಿ ಸೃಷ್ಟಿ ಮಾಡಿದ್ದಾರೆ. ನಿಮಗೆ ಗೊತ್ತಿರಬೇಕು, ಈಗಲೂ ಕೂಡ ನಿಮ್ಮ ನಿಮ್ಮ ಊರುಗಳಲ್ಲಿ ನೋಡಿ, ಯಾವುದಾದ್ರೂ ಬಾಜಾ ಭಜಂತ್ರಿ ಹೋಗ್ತಾ ಇದ್ರೆ, ಮೆರವಣಿಗೆ ಹೋಗ್ತಾ ಇದ್ರೆ, ಮದುವೆ ದಿಬ್ಬಣ ಹೋಗ್ತಾ ಇದ್ರೆ, ಮಸೀದಿ ಬಂದ ತಕ್ಷಣ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಆ ವಾದ್ಯಸ್ವರವನ್ನು ನಿಲ್ಲಿಸಲಾಗತ್ತೆ, ಬಾಜಾ ಭಜಂತ್ರಿಯನ್ನು ನಿಲ್ಲಿಸಲಾಗತ್ತೆ. ಏಕೆಂದರೆ ಇಲ್ಲಿ ಮಸೀದಿ ಇದೆ, ಈ ಮಸೀದಿಯ ಜಾಗವನ್ನು ದಾಟಿಕೊಂಡು ಹೋದ ಮೇಲೆ ಮತ್ತೆ ನಾವು ಶುರು ಮಾಡೋಣ ಅಂತ. ಆ ಪ್ರದೇಶದಲ್ಲಿ ಯಾರೂ ಹಾಡು ಹೇಳುವ ಹಾಗಿಲ್ಲ, ಸಪ್ಪಳ ಮಾಡುವ ಹಾಗಿಲ್ಲ, ಗಲಾಟೆ ಆಗುವ ಹಾಗಿಲ್ಲ. ಏಕೆಂದರೆ ಶಾಂತಿ ಬಾಂಧವರು ಅಲ್ಲಿ ನಮಾಜ್ ಮಾಡ್ತಾರೆ. ಇದು ಎಲ್ಲ ಊರುಗಳಲ್ಲಿ ಇಲ್ಲಿವರೆಗೂ ಚಾಚು ತಪ್ಪದೆ ನಡೆಸ್ಕೊಂಡು ಬಂದಿರುವಂಥದ್ದು ಪದ್ಧತಿಯಾಗಿದೆ. ಇದು ಕಾನೂನಾತ್ಮಕವಲ್ಲ, ಇದು ಇದು ಒಂದು ಸೌಹಾರ್ದಯುತಕ್ಕೆ, ಸೌಹಾರ್ದ ಸೌಹಾರ್ದತೆಗಾಗಿ ಉಳಿದ ಧರ್ಮದವರು ಈ ಧರ್ಮದವರಿಗಾಗಿ ಬಿಟ್ಟುಕೊಟ್ಟಂಥ ಒಂದು ವ್ಯವಸ್ಥೆ. ಆದರೆ ಹೇಗಾಗಿ ಬಿಟ್ಟಿದೆ ಅಂದರೆ, ಇದು ನಮ್ಮ ಹಕ್ಕು, ನಮ್ಮ ಹಕ್ಕನ್ನು ನೀವೆಲ್ಲ ಪಾ ಪಾಲಿಸಿಕೊಂಡು ಬರಬೇಕು, ನಮ್ಮ ಜಾಗದಲ್ಲಿ ನೀವು ನಿಮ್ಮ ಮೆರವಣಿಗೆಯನ್ನು ಮಾಡಬಾರ್ದು, ಸಪ್ಪಳ ಮಾಡಬಾರ್ದು ಅಂತ ಅವರು ತಮಗೆ ತಾವೇ ತಿಳ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಯಾಕೆ ಇಷ್ಟೆಲ್ಲ ಹೇಳ್ತೀನಿ ಅಂತಂದರೆ, ನಿನ್ನೆ Bengaluru ಇನ Nagarthapet ಯಲ್ಲಿ ನಡೆದಂಥ ಒಂದು ಘಟನೆ. ಪಾಪ ಮೊಬೈಲ್ ಉಪಕರಣಗಳನ್ನು ಮಾಡುವಂಥ ಒಬ್ಬ ವ್ಯಾಪಾರಿ ಮುಖೇಶ್ ಅಂತೇಳಿ, ಆತ ಎಂದಿನಂತೆ ತನ್ನ ಸ್ಪೀಕರ್ನಲ್ಲಿ ಸಂಜೆ ಭಜನೆಯನ್ನು ಹಾಕ್ತಾನೆ, ಹನುಮಂತನ ಭಜನೆಯನ್ನು ಹಾಕ್ತಾನೆ, ಹನುಮಂತ HanumanChaleesa ಹಾಕ್ತಾನೆ. HanumanChaleesa ಹಾಕಿದ ತಕ್ಷಣ ಒಂದಷ್ಟು ಜನ ನುಗ್ಗಿ ಬರ್ತಾರೆ, ಯಾಕೆ ಇಷ್ಟೊತ್ತಲ್ಲಿ ಹಾಕಿದೀಯ ಅಂತ ಕೇಳ್ತಾರಲ್ಲ. ಸಂಜೆ ಹೊತ್ತಲ್ಲಿ ಮತ್ತು ಬೆಳಗ್ಗೆ ಹೊತ್ತಿನಲ್ಲಿ ಹಿಂದೂ ಧರ್ಮದಲ್ಲಿ ಹಾಡುಗಳನ್ನು ಹಾಕುವುದು, ಭಜನೆ ಮಾಡುವುದು ಇದೆಲ್ಲ ಸ್ವಾಭಾವಿಕವಾದಂಥ ಪ್ರಕ್ರಿಯೆ. ನಮ್ಮ ನಮ್ಮ ಊರುಗಳಲ್ಲಿ ಸ್ಪೀಕರ್ಗಳಲ್ಲಿ, ಗುಡಿಗಳ ಮೇಲ್ಗಡೆ ಸ್ಪೀಕರ್ಗಳಲ್ಲಿ ಹಾಡುಗಳನ್ನು ಹಾಕ್ತಾಯಿದ್ರು ಮುಂಚೆ. ಈಗ ಆ ಪರಂಪರೆಯನ್ನು ಭಾಳಷ್ಟು ಜನ ಬಿಟ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದಾಗಿಯೇ ಇವರ ಆಟಾಟೋಪ ಜಾಸ್ತಿ ಆಗಿದೆ ಅನ್ನೋದನ್ನು ನಾವು ಮರಿಬಾರ್ದು.
ಯಾಕೆ ಹಾಡು ಹಾಕಿದೀಯ ಅಂತಾರೆ. ಯಾಕೆ ನನ್ನ ಧರ್ಮದ್ದು ನನ್ನ ಭಜನೆಯನ್ನು ನಾನು ಯಾಕೆ ಹಾಕಬಾರ್ದು, ನನ್ನ ಅಂಗಡಿಯಲ್ಲಿ ನಾನು ಹಾಕ್ಕೊಂಡಿದ್ದೇನೆ. ಇಲ್ಲ ನೀನು ಜೋರಾಗಿ ಹಾಕಿದೀಯಾ, ಯಾಕೆ ಜೋರಾಗಿ ಹಾಕಿದ್ರೆ ನಿನಗೇನು ತೊಂದರೆ ಅಪ್ಪ? ಮಾರ್ಕೆಟಲ್ಲಿ ಹಾಕಿರೋದು, ಅಂಗಡೀಲಿ ಹಾಕಿದ್ದೀನಿ, ಯಾವುದೋ ಒಂದು ಮಸೀದಿ ಒಳಗೆ ಹಾಕಿಲ್ಲ, ಮತ್ತೊಂದು ಕಡೆ ಹಾಕಿಲ್ಲ, ನನ್ನ ಅಂಗಡಿಯಲ್ಲಿ ನಾನು ಹಾಡು ಹಾಕ್ಲಿಕ್ಕೆ ನಿನ್ನ ಪರ್ಮಿಷನ್ ತೊಗೋಬೇಕಂತ ಮುಖೇಶ್ ಅವ್ರು ಕೇಳ್ತಾರೆ. ಕೇಳಿದ ತಕ್ಷಣ ಆತನನ್ನು ಆರು ಜನ, ಸುಲೇಮಾನ್ ಮತ್ತು ಒಂದಿಷ್ಟು ಜನ ಸೇರಿ ಹೊರಗಡೆ ಎಳ್ಕೊಂಬರ್ತಾರೆ. ಎಳ್ಕೊಂಬಂದು ಚೆನ್ನಾಗಿ ತದಕ್ತಾರೆ. ತದಕೋದಷ್ಟೇ ಅಲ್ಲ, ಯಾವ ಸ್ಪೀಕರ್ನಲ್ಲಿ ಇವನು ಹಾಡು ಹಾಕಿರ್ತಾರೆ ಅದನ್ನು ಕಿತ್ಕೊಂಡ್ಬಂದು ಅವ್ನ ತಲೆಗೆ ಹೊಡಿತಾರೆ. ಆತ ಎದ್ದೋ ಬಿದ್ದೋ ಅಂತ ಅಲ್ಲಿಂದ ಓಡಿ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಪ್ರಯತ್ನ ಮಾಡಿ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟು ನಾನು ನನ್ನ ಧರ್ಮದ ಹಾಡನ್ನು ಹಾಕಲಿಕ್ಕೆ ಅಡ್ಡಿಯುಂಟು ಮಾಡಿದ್ದಾರೆ ಒಂದು. ಎರಡನೇದ್ದು ಕೋಮುದ್ವೇಷವನ್ನು ಹೆಚ್ಚಿಸ್ತಾರೆ, ಕೋಮು ವೈಷಮ್ಯವನ್ನು ಹೆಚ್ಚಿಸ್ತಾರೆ ಎರಡು. ಮೂರನೇದ್ದು ನನ್ನ ಕೊಲೆಗೆ ಇವರೆಲ್ಲ ಪ್ರಯತ್ನ ಮಾಡಿದ್ದಾರೆ, ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ದಾರೆ ಅಂತ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಯಾವಾಗ ಈ ಪ್ರಕರಣ ನಡೆಯುತ್ತೋ ಸುತ್ತಮುತ್ತಲು ಇದ್ದಂಥ ಕಬ್ಬನ್ಪೇಟೆ, Nagarthapet ಸುತ್ತಮುತ್ತಲು ಎಲ್ಲ ವ್ಯಾಪಾರಿಗಳು ಅಲ್ಲಿಗೆ ಬರ್ತಾರೆ. ಬಂದು ಅಲ್ಲಿ ಈತನಿಗೆ ಸಮರ್ಥನೆಯನ್ನು ಮಾಡ್ತಾರೆ, ಈತನ ರಕ್ಷಣೆಯನ್ನು ಮಾಡುವಂಥ ಧೈರ್ಯವನ್ನು ತುಂಬುವಂಥ, ನೈತಿಕ ಧೈರ್ಯವನ್ನು ತುಂಬುವ ಕೆಲಸವನ್ನು ಮಾಡ್ತಾರೆ. ಪೊಲೀಸರ ವಿರುದ್ಧ ಪ್ರತಿಭಟನೆ ಶುರುವಾಗುತ್ತೆ. ಈಗ ನಿಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದು. ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಏನು ನಡೀತಾ ಇದೆ ಹಿಂದೂಗಳ ವಿಚಾರದಲ್ಲಿ ಅಂತ ನಾನು ಮತ್ತೆ ಮತ್ತೆ ಚರ್ವಿತ ಚರ್ವಣ ಮಾಡಬೇಕಾದಂಥ ಅಗತ್ಯ ಇಲ್ಲ. ಯಾವಾಗ ಈ ರೀತಿ ಎಲ್ಲ ವ್ಯಾಪಾರಿಗಳು ಬಂದು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೋ ಅನಿವಾರ್ಯವಾಗಿ ಪೊಲೀಸರು ಈ ಸುಲೇಮಾನ್ ಮತ್ತಿತರ ಮೂರು ಜನರನ್ನು ಬಂಧಿಸ್ತಾರೆ. ಬಂಧಿಸಿ ಅವರ ಮೇಲೆ ಮೊಕದ್ದಮೆ ಹಾಕ್ತಾರೆ. ವ್ಯಾಪಾರಿಗಳು ಹೇಳ್ತಾರೆ, ನೀವು ಆತನ ಮೇಲೆ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಲಿಲ್ಲ ಅಂದರೆ, ಆತನನ್ನು ಬಿಟ್ಟು ಬಿಟ್ಟರೆ ನಾವು ಬಂದ್ ಆಚರಣೆ ಮಾಡ್ತೀವಿ, ನಮ್ಮ ಪ್ರತಿಭಟನೆ ಮುಂದುವರಿಯುತ್ತೆ ಅನ್ನುವಂಥ ಮಾತನ್ನು ಪೊಲೀಸರಿಗೆ ವಾರ್ನಿಂಗ್ ಕೊಡ್ತಾರೆ. ಅಲ್ಲಿಗೆ ಸದ್ಯಕ್ಕೆ ವಾತಾವರಣ ಬೂದಿ ಮುಚ್ಚಿದ ಕೆಂಡದ ಹಾಗಿದೆ. ನನ್ನ ಪ್ರಶ್ನೆ ಇರೋದು ಏನಂತಂದರೆ, ಯಾವ ಭಾರತ ದೇಶದಲ್ಲಿ ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಆಚರಿಸಲಿಕ್ಕೆ ಅವಕಾಶ ಇದೆ ಅಂತ ಇದೇ ಶಾಂತಿ ಬಾಂಧವರು ಹೇಳುವಾಗ, ನಿಮ್ಮ ರಂಜಾನ್ ಹಬ್ಬ ಇದೆ, ನಿಮ್ಮ ನಮಾಜ್ ನಡೀತಾ ಇದೆ, ನಿಮ್ಮ ಮಸೀದಿನಲ್ಲಿ ಆಜಾನ್ ಹೇಳ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ನನ್ನ ಹಾಡನ್ನು ಹಾಕಬಾರದು ಅಂತ ನೀವು ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ನಮ್ಮಿಂದ ಹೇಗೆ ನೀವು ಸೌಹಾರ್ದತೆಯನ್ನು ಬಯಸ್ತೀರೋ ನಿಮ್ಮಿಂದನೂ ಕೂಡ ನಾವು ಸೌಹಾರ್ದತೆಯನ್ನು ಬಯಸ್ತೀವಿ, ಅದರಲ್ಲಿ ಏನು ತಪ್ಪಿದೆ ಅನ್ನುವುದು ನನ್ನ ಪ್ರಶ್ನೆ. ಇದು ಒಬ್ಬ ಸುಲೇಮಾನನ ಸಮಸ್ಯೆ ಅಲ್ಲ, ಇಡೀ ಶಾಂತಿ ಬಾಂಧವರು ಎಲ್ಲರೂ ಮನಸ್ಥಿತಿ ಆಗಿರುವುದರಿಂದ ಈ ಸಂದರ್ಭದಲ್ಲಿ ಹಿಂದೂಗಳು ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ಮಂತ್ರಗಳನ್ನು ಹೇಳಿಕೊಳ್ಳುವುದು ಕೂಡ ದುಸ್ತರ ಮಾಡುವಂಥ ಸಾಧ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.